Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿರುವಂಥ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಇಲ್ಲಿ ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ನಾನು ಆಪಲ್ನ ತಗೊಂಡಿದ್ದೀನಿ. ಸೊ ನೋಡ್ಬೋದು ನೀವು ಕೂಡ. ಮೊದಲನೇದಾಗಿ ಈಗ ಆಪಲ್ ನೋಡಿಕೊಂಡು ತಗೊಳ್ಳಿ, ಸ್ವಲ್ಪ ಚೆನ್ನಾಗಿರೋವಂಥದ್ದು ನೋಡಿ ತಗೊಳ್ಳಿ. ಅದನ್ನು ಸ್ಟಿಕ್ಕರ್ಸ್ನೆಲ್ಲ ತೆಗಿತಾ ಇದ್ದೀನಿ. ಮತ್ತು ಇವಾಗ ನಾನು ಅದ್ರ ಮೇಲಿರುವಂಥ ಒಂದು ವೈಟ್ ಲೇಯರ್ ಇರುತ್ತೆ. ಸೊ ಆಪಲ್ನ ತಿನ್ನಬೇಕಾದ್ರೂ ಅಷ್ಟೇ, ಆಪಲ್ ರೆಸಿಪಿಗಳನ್ನು ಮಾಡಬೇಕಾದ್ರೂ ಅಷ್ಟೇ, ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ಏನಕ್ಕೆ ಅಂದರೆ ಈ ಮಾರೋ ಅಂತಾರೋ ಅದು ಕಲರ್ ಶೇಡ್ ಆಗಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ಕ ಒಂದು ಔಷಧಿನ ಹೊಡೆದಿರ್ತಾರೆ. ಸೊ ಅದು ಅದ್ರ ಮೇಲೆ ವೈಟ್ ಕೂತಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ತೋರಿಸ್ತೀನಿ. ನಂತರ ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಕ್ಯಾರೆಟನ್ನು ತಗೊಳ್ತಾ ಇದ್ದೀನಿ. ಸೊ ಇದ್ದರೆ ಒಂದು ಕೆ ಜಿನೇ ಉಪಯೋಗಿಸಿ, ಒಂದು ಕೆ ಜಿ ಸೇಬು ಹಾಗೆ ಒಂದು ಕೆ ಜಿ ಕ್ಯಾರೆಟನ್ನು ತೊಗೊಂಡಿದ್ದೀನಿ ಇಲ್ಲಿ. ಸೊ ಕ್ಯಾರೆಟ್ ಈಗ ಮುಕ್ಕಾಲು ಕೆ ಜಿ ಕ್ಯಾರೆಟು, ಮತ್ತು ನಾನು ಇನ್ನೊಂದು ಕಾಲು ಕೆ ಜಿ ಇದಕ್ಕೆ ಸೇರಿಸ್ಕೊಳ್ತೀನಿ. ಟೋಟಲಾಗಿ ಒಂದು K G carrot. Okay, so ಒಂದು ಕೆ ಜಿ ಬೀಟ್ರೋಟನ್ನು ತಗೊಂಡಿದ್ದೀನಿ. ನೋಡ್ಬೋದು ನೀವು, ಮೂರು ಕೂಡ ಸಮ ಪ್ರಮಾಣದಲ್ಲೇ ತಗೋಬೇಕಾಗತ್ತೆ. ಸೊ ಒಂದು ಕೆ ಜಿ ಸೇಬು, ಒಂದು ಕೆ ಜಿ ಕ್ಯಾರೆಟು, ಒಂದು ಕೆ ಜಿ ಬೀಟ್ರೋಟು ಇಷ್ಟನ್ನು ತಗೊಂಡಿದ್ದೀನಿ. ಫ್ರೆಂಡ್ಸ್, ನೀವಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈಗ ಬೀಟ್ರೋಟನ್ನು ಅದರ ಸಿಪ್ಪೆನೆಲ್ಲ ಫಸ್ಟು ಕ್ಲೀನ್ ಮಾಡಿ ತಗೊಳ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಬೀಟ್ರೋಟು ನಮಗೆ ತುಂಬಾ ಒಳ್ಳೆಯದು, ಇದರಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಬೀಟ್ರೋಟ್ ಸೇವನೆ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ ಮತ್ತು ಇದು ನಮ್ಮ ಆರೋಗ್ಯ, ಹೃದಯದ ಆರೋಗ್ಯವನ್ನು ಸುಧಾರಣೆ ಮಾಡುತ್ತೆ ಬೀಟ್ರೋಟು. ಸೊ ಯಕೃತ್ತಿನ ಆರೋಗ್ಯವನ್ನು ಕೂಡ ಇದು ಬೆಂಬಲಿಸುತ್ತೆ. ಸೊ ಈಗ ನೋಡಿ, ನಾನು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಅದನ್ನು ತುರಿದು ತಗೊಳ್ತಾ ಇದ್ದೀನಿ. ಸೊ ಬೀಟ್ರೋಟನ್ನು ನೀಟಾಗಿ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಅದಾದ ನಂತರ ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುರಿದು ತಗೋಬೇಕು. ಓಕೆ, ಸೊ ಈಗ ಮತ್ತೆ ಕ್ಯಾರೆಟನ್ನು ತಗೊಳ್ಳೋಣ. ಕ್ಯಾರೆಟಿನ ಮೇಲಿರುವಂತಹ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಈ ರೀತಿಯಾಗಿ ಸಿಪ್ಪೆ ಸ್ವಲ್ಪ ಎಲ್ಲ ತೆಗೆದ್ಬಿಟ್ಟು ನಂತರ ನೀರಲ್ಲಿ ಇದನ್ನು ತೊಳೆದು ತಗೋಬೇಕಾಗತ್ತೆ. ಸೊ ಎಲ್ಲ ಕ್ಯಾರೆಟ್ನು ಕೂಡ ಹೀಗೆ ನಾನು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಕ್ಯಾರೆಟು ಕೂಡ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಪೊಟ್ಯಾಷಿಯಂನಿಂದ ತುಂಬಿರುತ್ತೆ ಕ್ಯಾರೆಟು. ಮತ್ತು ನಮ್ಮ ಹೃದಯವನ್ನು ಆಕ್ಸಿ ಆಕ್ಸಿಡೇಟಿವ್ ಒತ್ತಡವನ್ನು ಇದು ರಕ್ಷಿಸುವಲ್ಲಿ ತುಂಬಾ ಒಳ್ಳೆ ಪಾತ್ರ ವಹಿಸುತ್ತೆ ಕ್ಯಾರೆಟು.
ಹಾಗೆ ಹೃದಯದ ಯಾವುದೇ ಒಂದು ಕಾಯಿಲೆಗಳಿದ್ರೂ ಕೂಡ ಇದನ್ನು ಕಡಿಮೆ ಮಾಡುತ್ತೆ ಕಾಯಿಲೆಗಳನ್ನು ಆದಷ್ಟು ಇದು ಕ್ಯಾರೆಟ್ ಸೊ ತುಂಬ ಒಳ್ಳೆಯದು. ಹಾಗೆ ಈಗ ನೋಡ್ಬೋದು ಆಪಲ್ ಆಪಲ್ ಮೇಲಿರುವಂಥ ವೈಟ್ ಲೇಯರ್ ಇರುತ್ತೆ ಈ ಥರ ನೋಡಿ. ಅದನ್ನು ಡೈರೆಕ್ಟಾಗಿ ಆಪಲ್ನ ಕಟ್ ಮಾಡಿ ಖಂಡಿತ ಯಾವತ್ತೂ ಕೂಡ ತಿನ್ನಬೇಡಿ. ಈ ರೀತಿಯಾಗಿ ಚಾಕುವಿನಿಂದ ನೀಟಾಗಿ ಅದ್ರ ಮೇಲೆ ಈ ಥರ ನೀವು ಸ್ವಲ್ಪ ಅದನ್ನು ಇದು ಮಾಡಿದ್ರೆ ಸಾಕು, ವೈಟ್ ಲೇಯರ್ ಬಂದ್ಬಿಡುತ್ತೆ ನಿಮಗೆ. ಅದಾದ ನಂತರ ಅದನ್ನು ವಾಶ್ ಮಾಡಿ ನಾನು ತಗೊಳ್ತೀನಿ. ಸೊ ಎಲ್ಲ ಸೇಬನ್ನು ಕೂಡ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತೀನಿ ನೋಡಿ. ಹೀಗೆ ನೋಡಿ ಎಷ್ಟು ಅದರ ಮೇಲೆ ಒಂದು ಡಸ್ಟ್ ಇದೆ ನೋಡ್ಬೋದು ನೀವು. ಸೊ ಈಗ ಕಟ್ ಮಾಡಿಕೊಂಡು ನಾನು ತೊಳೆದು ಈಗ ಕಟ್ ಮಾಡಿ ತಗೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ತುರಿದು ಕೂಡ ನೀವು ತಗೊಳ್ತೀವಿ ಅಂದರೆ ತುರಿದು ತಗೊಳ್ಬೋದು. ಸೊ ಬೇಡ ಅನ್ನೋದಾದರೆ ಈ ರೀತಿ ಸಣ್ಣದಾಗಿ ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ನೀವು ಈ ಸೇಬನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊಳ್ಳಿ. ಸೇಬು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಸೇಬು ದಿನಕ್ಕೆ ಒಂದು ಸೇಬು ತಿಂದರೆ ಡಾಕ್ಟ್ರ್ ಹತ್ರ ಹೋಗೋದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇದು ನಮಗೆ ಕ್ಯಾನ್ಸರ್ ಆಗುವಂಥ ಅಪಾಯವನ್ನು ಕಡಿಮೆ ಮಾಡುತ್ತೆ ಆಪಲ್ ತಿನ್ನೋದ್ರಿಂದ. ಮತ್ತು ಮೂಳೆಗಳ ದಟ್ಟತೆಯನ್ನು ಹೆಚ್ಚಿಸುತ್ತದೆ. Vitamin C, vitamin K, potassium, fibre ಆಕ್ಸಿಡೆಂಟ್ಗಳು ಸಮೃದ್ಧವಾಗಿ ನಮಗೆ ಆಪಲಲ್ಲಿ ಸಿಗುತ್ತೆ. ಓಕೆ, ಸೊ ಈಗ ಕ್ಯಾರೆಟನ್ನು ಕೂಡ ನಾನು ತಗೊಳ್ತಾ ಇದ್ದೀನಿ. ಕ್ಯಾರೆಟನ್ನು ತುರಿದು ತಗೊಳ್ಬೇಕು ಈ ರೀತಿಯಾಗಿ ನೋಡಿ. ಈಗ ನೀಟಾಗಿ ಇದನ್ನು ತುರಿದು ತಗೊಳ್ತಾ ಇದ್ದೀನಿ. ಸೊ ಎಲ್ಲ ಕ್ಯಾರೆಟ್ನು ಕೂಡ ತುರಿದು ಒಂದು ಕಡೆ ತಗೊಳ್ಳೋಣ ಫಸ್ಟಿಗೆ. ಸೊ ಈಗ ಒಂದನ್ನು ತೋರಿಸ್ತಾ ಇದ್ದೀನಿ ನಿಮಗೆ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಬೋದು. ಸೊ ಈಗ ಎಲ್ಲದರೂ ಕೂಡ ತುರಿಯೋಣ. ಈಗ ನಾನು ಕಟ್ ಮಾಡಿರುವಂತಹ ಸೇಬು ನೋಡ್ಬೋದು, ಒಂದು ಕೆ ಜಿ ಸೇಬನ್ನು ಕಟ್ ಮಾಡಿ ಈ ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಇಷ್ಟು ರೆಡಿಯಾಗಿದೆ. ಸೊ ಎಷ್ಟು ಸಣ್ಣ ಆಗುತ್ತೆ ಸಣ್ಣಗೆ ಆಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಕ್ಯಾರೆಟ್ ಒಂದು ಕೆ ಜಿ ಕ್ಯಾರೆಟು ತುರಿದು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇದೇ ರೀತಿ ಬೀಟ್ರೋಟ್ನು ಕೂಡ ನಾನು ತುರಿದು ತಗೊಂಡಿದ್ದೀನಿ. ಸೊ ಅದನ್ನು ಇವಾಗ ಒಣಗೋದಕ್ಕೆ ಬಿಡಬೇಕಲ್ವಾ. ಸೊ ಹೇಗೆ ಒಣ ಒಣಗಿಸ್ಬೇಕು ಅನ್ನೋದು ಕೂಡ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಈ ಥರ ದೊಡ್ಡ ಒಂದು ಪಾತ್ರೆಯ ಮುಚ್ಚು ಇದ್ದ ಮುಚ್ಚಳ ಇದ್ದರೆ ಅದ್ರ ಮೇಲೆ ಹಾಕಿ ಕೂಡ ನೀವು ಒಣಗಿಸ್ಕೋಬೋದು, ಅಥವಾ ಬಟ್ಟೆ ಮೇಲೆ ಹಾಕಿ ಕೂಡ ನೀವು ಬಿಸಿಲಲ್ಲಿ ಒಣಗಿಸ್ಕೊಳ್ಬೋದು. ಸೊ ಬಿಸಿಲಿಗೆ ಹಾಕೋದ್ರಿಂದ ತುಂಬಾ ಬೇಗ ಒಣಗುತ್ತೆ, ಫ್ಯಾನಲ್ಲಿ ಹಾಕೋದ್ರಿಂದ ಬೇಗ ಒಣಗೋದಿಲ್ಲ, ತುಂಬ ಟೈಮ್ ತಗೊಳುತ್ತೆ. ಸೊ ನೋಡಿ ನಿಮಗೆ ಯಾವುದು ಕಂಫರ್ಟ್ ಆಗುತ್ತೋ ಹಾಗೆ ಮಾಡಿ. ಓಕೆ, ಸೊ ಈಗ ಈ ರೀತಿಯಾಗಿ ನಾನು ಒಂದು ತಟ್ಟೆ ಮೇಲೆ ಹಾಕಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೆಡ್ ಮಾಡಿಬಿಟ್ಟು ಪೂರ್ತಿಯಾಗಿ ಒಣಗೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ಬೀಟ್ರೋಟ್ ಪೂರ್ತಿ ನೋಡಿ, ಒಂದು ಕೆ ಜಿ ಬೀಟ್ರೋಟ್ನ ತುರಿದು ಈ ರೀತಿಯಾಗಿ ಒಣಗೋದಕ್ಕೆ ಬಿಟ್ಟಿದ್ದೀನಿ. ಕ್ಯಾರೆಟು ಕೂಡ ಅಷ್ಟೇ. ಇವಾಗ ನಾನು ಕ್ಯಾರೆಟನ್ನು ಈ ರೀತಿಯಾಗಿ ಒಂದು ಮಣೆ ಮೇಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳೋಣ, ತೀರಾ ದಟ್ಟಗೆ ಹಾಕ್ಕೊಂಡ್ರೆ ಒಣಗೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಇದ್ರ ಮೇಲೆ ಒಣಗಿಸಿ ನಂತರ ನಾನು ಮತ್ತೆ ಬಟ್ಟೆ ಮೇಲೆ ಹಾಕಿ ಇದನ್ನು ಒಣಗಿಸ್ಕೊಳ್ತೀನಿ ಎಲ್ಲದನ್ನು ಕೂಡ.
ಹ್ಞೂ ಹ್ಞೂ ಈಗ ಕಾಣಿಸ್ತೈತೆ.
ಸೊ ಈಗ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾನು ಹಾಗೆ
ಇನ್ನೊಂದು ಮುಖ ಕಾಣುತ್ತೆ, ನೀನು ಎಲ್ಲಾಗ್ತಿದೆ ಗೊತ್ತಾಗ್ತಿಲ್ಲ ಅದು.
ಹ್ಞೂ ಕಣೆ,
ಒಣಗಿಸ್ತಾ ಇದ್ದೀನಿ. ಅದಾದ
ಯಪ್ಪ,
ಬಾಯಿ ಮುಚ್ಚ, ಅದೇ ಬಾಯಿ ಮುಚ್ಕೊಂಡು ಹಾಕ್ತೀನಿ.
ನಂತರ ಈಗ ಬಟ್ಟೆ ಮೇಲೆ ಹಾಕ್ಕೊಂಡು ಸೇಬು ಮತ್ತು ಕ್ಯಾರೆಟನ್ನು ಹಾಕಿ ನಾನು ಒಣಗಿಸ್ತೀನಿ. ಮತ್ತು ಬೇರೆ ಬಟ್ಟೆಯಲ್ಲಿ ನಾನು ಬೀಟ್ರೋಟನ್ನು ಕೂಡ
ನಾನೇ ತುರ್ದಿರೋದು ಫ್ರೆಂಡ್ಸ್, ನಮ್ಮಮ್ಮ
ಹ್ಞೂ
ಹಾಕಿ ಚೆನ್ನಾಗಿ ಒಣಗಿಸ್ಬೇಕು.
ಇಷ್ಟೊಂದು ಯಪ್ಪ.
ಬಿಸಿಲಿಗೆ ಹಾಕಿದ್ರೂ ಕೂಡ ಒಂದು ನಾಲ್ಕರಿಂದ ಐದು ದಿನ ಚೆನ್ನಾಗಿ ಒಣಗಬೇಕು.
ಈ ಕಡೆ ಬರಕಿನಿ.
ಮನೆಯಲ್ಲಾದರೆ ಒಂದು ಎಂಟು ದಿನ ಬೇಕಾಗ್ಬೋದು ನಿಮಗೆ ಒಣಗಿಸೋಕ್ಕೆ. ಸೊ ತುಂಬ ಟೈಮ್ ಹಿಡಿಯುತ್ತೆ ಇದನ್ನು ಒಣಗಿಸ್ಕೋಬೇಕು ಅಂದರೆ, ಮತ್ತು ತುಂಬಾ ಕೇರ್ಫುಲ್ಲಾಗಿ ನೀಟಾಗಿ ಒಣಗಿಸ್ಕೋಬೇಕು. ಸೊ ಬೀಟ್ರೋಟ್ ನೋಡ್ಬೋದು ಈಗ ಈ ರೀತಿಯಾಗಿ ಒಣಗಿದೆ. ಸುಮಾರು ಅಂದರೆ ಒಂದು ಐದಾರು ದಿನ ಒಣಗಿಸಿದ್ದೀನಿ ನಾನು. ಈಗ ಬಿಸಿಲು ಬೇರೆ ಕಮ್ಮಿ ಇರೋದ್ರಿಂದ ನಾನು ನೀಟಾಗಿ ಒಣಗಿಸ್ಕೊಂಡಿದ್ದೀನಿ. ಅದು ನೀಟಾಗಿ ಒಣಗಿಸ್ಕೊಂಡ್ರೆ ಮಾತ್ರ ಪೌಡರು ನಿಮಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಖಂಡಿತ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈಗ ಸೇಬನ್ನು ಕೂಡ ನೋಡಿ ನೀಟಾಗಿ ಒಣಗಿದೆ. ಈ ರೀತಿಯಾಗಿ ಒಣಗಿಸಿ ಸೇಬನ್ನು ಒಂದು ತಟ್ಟೆಗೆ ಜೋಡಿಸ್ಕೊಂಡಿದ್ದೀನಿ. ಅದಾದ ನಂತರ ಕ್ಯಾರೆಟ್ ನೋಡ್ಬೋದು ನೀವು, ಕ್ಯಾರೆಟ್ ಪೂರ್ತಿಯಾಗಿ ಚೆನ್ನಾಗಿ ಒಣಗಿದೆ ಆಯಿತಾ. ಕ್ಯಾರೆಟ್ ಕೂಡ ಒಂದು ನಾಲ್ಕರಿಂದ ಐದು ದಿನ ಒಣಗಿಸ್ಕೊಂಡಿದ್ದೀನಿ ಪೂರ್ತಿಯಾಗಿ. ಯಾಕೆಂದರೆ ತುಂಬ ಎಷ್ಟು ಚೆನ್ನಾಗಿ ಒಣಗಿಸ್ಕೊಂತೀವೋ ಅಷ್ಟು ಚೆನ್ನಾಗಿ ಈ ಪೌಡರ್ ಬರುತ್ತೆ. ಅಷ್ಟು ದಿನ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಕೆಟ್ಟೋಗೋದಿಲ್ಲ. ಮತ್ತು ಇಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ನಾನಿಲ್ಲಿ ಬಾದಾಮಿಯನ್ನು ತೊಗೊಂಡಿದ್ದೀನಿ. ಸೊ ಅರ್ಧ ಕೆ ಜಿ ಬಾದಾಮಿಯನ್ನು ನಾನಿದು ಒಂದು ನಾವು A B C malt powder ಮಾಡೋದಕ್ಕೆ ತೊಗೊಂಡಿರುವಂಥದ್ದು. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಲ್ವತ್ತು ವರ್ಷದವರು ಕೂಡ ಇಪ್ಪತ್ತು ವರ್ಷದವರ ಹಾಗೆ ಆರೋಗ್ಯವಾಗಿ ಸುಂದರವಾಗಿ ಕಾಣಬೇಕು ಅಂದರೆ ಈ ಒಂದು ಎ ಬಿ ಸಿ ಜ್ಯೂಸನ್ನು ಮಾಡಿ ಕುಡೀರಿ, ತುಂಬ ಒಳ್ಳೆಯದು. ನಂತರ ಇಲ್ಲಿ ನಾನು ಒಂದು ಕಾಲು ಕೆ ಜಿಗಿಂತ ಹೆಚ್ಚು ಪಿಸ್ತವನ್ನು ತಗೊಂಡಿದ್ದೀನಿ. ಪಿಸ್ತಾ ಕೂಡ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಸೊ ಖಂಡಿತವಾಗ್ಲೂ ನಮ್ಮ ಫೇಸಿಗೆ, ನಮ್ಮ ಸ್ಕಿನ್ನಿಗೆ, ನಮ್ಮ ಸ್ಕಿನ್ ವೈಟ್ ಆಗಬೇಕು, ಗ್ಲೋ ಆಗಬೇಕು ಅಂದರೆ ಈ ಒಂದು ಪಿಸ್ತಾ ಮತ್ತು ಬಾದಾಮಿ, ಕ್ಯಾರೆಟು, ಬೀಟ್ರೋಟು, ಆಪಲ್ ಇವೆಲ್ಲವೂ ಕೂಡ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಮನೆಯಲ್ಲಿ ಆದರೆ ಈ ಜ್ಯೂಸನ್ನು ಮಾಡಿ ತಯಾರಿಸಿ ಕುಡೀರಿ, ನಾನಂತೂ ಬೇಡ ಅನ್ನಲ್ಲ. ಹಾಗೆ ಗೋಡಂಬಿ ಅಂತೂ ತುಂಬ ಒಳ್ಳೆಯದು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮತ್ತು ಇದಕ್ಕೆ ನಾನಿಲ್ಲಿ ಕಲ್ಲು ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. ಸುಮಾರು ಅರ್ಧ ಕೆ ಜಿಗಿಂತ ಹೆಚ್ಚು ಕಲ್ಲು ಸಕ್ಕರೆಯನ್ನು ತಗೊಂಡಿದ್ದೀನಿ. ಓಕೆ, ಸೊ ನಾನಿಲ್ಲಿ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕ್ಕೊಳ್ತಾ ಇಲ್ಲ, ಕಲ್ಲು ಸಕ್ಕರೆಯನ್ನು ಉಪಯೋಗಿಸ್ತಾ ಇದ್ದೀನಿ.
ಹಾಗೆ ಏಲಕ್ಕಿ, ಏಲಕ್ಕಿ ಫ್ಲೇವರಿಗೆ ನಾವು ಏಲಕ್ಕಿಯನ್ನು ಹಾಕ್ಕೊಂಡ್ರೆ ತುಂಬ ಒಂದು ಒಳ್ಳೆ ಟೇಸ್ಟು ಬರುತ್ತೆ, ಒಂದು ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ ಏಲಕ್ಕಿಯಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಒಂದು ಏನಿಲ್ಲ ಅಂದರೂ ನಾನು ಈಗ ಮಾಡುವಂತಹ ರೆಸಿಪಿಗೆ ಏಲಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಣಶುಂಠಿ ಅಂತ ಹೇಳ್ತೀವಲ್ವಾ, ಸೊ ಅದು ಸ್ವೀಟಿಗೆಲ್ಲ ಉಪಯೋಗಿಸ್ತೀವಿ. ಇದು ಒಣಶುಂಠಿಯನ್ನು ಕೂಡ ನಾನು ತಗೊಂಡಿದ್ದೀನಿ. ಮತ್ತು ಮಕ್ಕನ್, ಮಕ್ಕನ್ ಅಂದರೆ ತಾವರೆ ಬೀಜ ಅಥವಾ ಕಮಲದ ಬೀಜ ಅಂತ ಹೇಳ್ತೀವಿ. ಇದರಲ್ಲಿ ರಂಜಕ, ಫೈಬರ್, ಕಾರ್ಬೋಹೈಡ್ರೇಟ್ಗಳು, ಮೆಗ್ನೀಷಿಯಂ ಎಲ್ಲ ಕೂಡ ಈ ಒಂದು ಮಕಾನ್ ಒಂದು ಇದರಲ್ಲಿ ಇರುತ್ತೆ. ಸೊ ತಾವರೆ ಬೀಜ ಕನ್ನಡದಲ್ಲಿ ಹೇಳೋದಾದರೆ ಇದನ್ನು ತಾವರೆ ಬೀಜ ಅಂತ ಕರಿತೀವಿ. ಇದು ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಖಂಡಿತವಾಗ್ಲೂ ಮನೆಯಲ್ಲಿ ಇದ್ದರೆ ಖಂಡಿತ ಮಖಾನ ಉಪಯೋಗಿಸಿ, ಅದು ತುಂಬಾ ಆರೋಗ್ಯಕ್ಕೆ ಬೆನಿಫಿಟ್ಸು. ಮತ್ತು ನಿಮ್ಮ ಸ್ಕಿನ್ ವೈಟ್ ಆಗೋದಕ್ಕೆ, ಗ್ಲೋ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ಬಾದಾಮಿಯನ್ನು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ನೋಡ್ಬೋದು, ಇದನ್ನು ಸ್ವಲ್ಪ ಕಲರು ನಮಗೆ ಚೇಂಜ್ ಆಗಬಾರ್ದು. ಸ್ವಲ್ಪ ಅಂದರೆ ನಮಗೆ ನಾವು ಉರಿತಾ ಇರೋ ಒಂದು ಸ್ಮೆಲ್ಲು ನಮಗೆ ಒಂದು ಗೊತ್ತಾಗಬೇಕು. ಓಕೆ, ಸೊ ಹಾಗೆ ಅದಾದ ನಂತರ ಗೋಡಂಬಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಇದು ಕೂಡ ನಮ್ಮ ಆರೋಗ್ಯವನ್ನು, ನಮ್ಮ ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತೆ ಮತ್ತು ತೂಕ ನಿರ್ವಹಣೆ ಮಾಡಲು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಪೋಷಕಾಂಶಗಳು ಸಮೃದ್ಧಿಯಾಗಿ ಗೋಡಂಬಿಯಲ್ಲಿದೆ. ಮೆಗ್ನೀಷಿಯಂ, ಸತು, ಕಬ್ಬಿಣದಂತಹ ಖನಿಜಗಳು ಇದರಲ್ಲಿ ಇದ್ದೇ ಇರುತ್ತೆ. ಮೂಳೆಗಳು ಕೂಡ ಆರೋಗ್ಯವಾಗಿ ಇರುತ್ತೆ ನಾವು ಗೋಡಂಬಿಯನ್ನು ಉಪಯೋಗಿಸೋದ್ರಿಂದ. ಅದಾದ ನಂತರ ಪಿಸ್ತಾ. ಸೊ ಪಿಸ್ತಾ ಕೂಡ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಸೊ ಆದರೆ ಖಂಡಿತವಾಗ್ಲೂ ನೀವು ಉಪಯೋಗಿಸಿ ಇದನ್ನು. ನೋಡಿ, ಪಿಸ್ತಾ ಹೃದಯದ ಆರೋಗ್ಯವನ್ನು ಉತ್ತೇಜಿಸುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಮತ್ತು ಇದು ಕೂಡ ತೂಕ ನಿರ್ವಹಣೆ ಮತ್ತು ಚರ್ಮಕ್ಕೆ ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನಮ್ಮ ಸ್ಕಿನ್ನು ಗ್ಲೋ ಆಗೋದಕ್ಕೆ, ವೈಟ್ ಆಗೋದಕ್ಕೆ ಇದು ತುಂಬಾ ನಮಗೆ ಒಂದು ಬೆನಿಫಿಟನ್ನು ಕೊಡುತ್ತೆ. ನೀವು ಯಾವಾಗಲೂ ಕೂಡ ಯಂಗಾಗಿ ಕಾಣಬೇಕು ಅಂದರೆ ಈ ಒಂದು ಎ ಬಿ ಸಿ ಜ್ಯೂಸನ್ನು ಖಂಡಿತವಾಗ್ಲೂ ಮಾಡಿ ಕುಡೀರಿ. ಆಗಲ್ಲ ಅನ್ನೋದಾದರೆ ನೀವು ಖಂಡಿತ ನನ್ನ ಹತ್ರ ಈ ಎ ಬಿ ಸಿ ಜ್ಯೂಸ್ ಸಿಗುತ್ತೆ. ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ನ ಹಾಕಿದ್ದೀನಿ. ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿ ನಿಮಗೆ ಬೇಕು ಅಂದರೆ ಎ ಬಿ ಸಿ ಜ್ಯೂಸ್ ಪೌಡರ್ನ ನೀವು ಈ ಮಾಲ್ಟ್ ಪೌಡರ್ನ ತಗೊಳ್ಬೋದು. ಸೊ ಓಕೆ, ಸೊ ಇಲ್ಲಿ ನಂಬರ್ ಕೂಡ ನಾನು ಶೇರ್ ಮಾಡಿದ್ದೀನಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಎಲ್ಲದರ ಒಂದು ಲೀಸ್ಟೇ ಸಿಕ್ಬಿಡುತ್ತೆ, ಯಾವ್ಯಾವ ವಸ್ತುಗಳನ್ನು ಉಪಯೋಗಿಸಿದ್ದೀನಿ ಮತ್ತು ಈ ಎ ಬಿ ಸಿ ಜ್ಯೂಸನ್ನು ಮಕ್ಕನ್ ಬಂದು ತುಂಬ ನಮ್ಮ ಚರ್ಮದ ಆರೋಗ್ಯವನ್ನು ಉತ್ತಮಪಡಿಸುತ್ತೆ ಇದು. ಹಾಗೆ ಇದರಲ್ಲಿ ಉತ್ಕರ್ಷಣ ನಿರೋಧಕಗಳು ಹೆಚ್ಚಾಗಿರ್ತವೆ, ಖನಿಜಗಳು ಮತ್ತು ಫೈಬರ್ ಅಧಿಕವಾಗಿರುತ್ತೆ. ನಾವು ವಯಸ್ಸಾಗುವಿಕೆಯ ಲಕ್ಷಣಗಳನ್ನು ಇದು ನಿಧಾನಗೊಳಿಸುತ್ತೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೂ ಮತ್ತು ನಮ್ಮ ಸ್ಕಿನ್ನಿಗೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಹಾಕಿರುವಂಥ ಎಲ್ಲ ಪದಾರ್ಥಗಳು. ಸೊ ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಇದನ್ನು ಆದರೆ ತಯಾರಿಸಿ ಕುಡೀರಿ. ಇಲ್ಲ ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ನಾನು ಫೋನ್ ನಂಬರ್ನ ಹಾಕಿರ್ತೀನಿ, ಮತ್ತು ಸ್ಕ್ರೀನ್ ಮೇಲೆ ಕೂಡ ನಂಬರ್ ಬರ್ತಾ ಇರುತ್ತೆ. ಖಂಡಿತ ಚೆಕ್ ಮಾಡಿ ನೀವು ಆರ್ಡರ್ನ ಮಾಡಿಕೊಂಡು ವಾಟ್ಸಪ್ ಮೆಸೇಜನ್ನು ಮಾಡಿ ಅಥವಾ ಕಾಲ್ ಮಾಡಿ ಆರ್ಡರ್ ತಗೊಳ್ಳಿ. ನೀವು ಕೂಡ ಮನೆಯಲ್ಲಿ ತಯಾರಿಸ್ಕೊಳ್ಳಿ. ಯಾವಾಗಲೂ ಯಂಗ್ ಮತ್ತು ಎನರ್ಜೆಟಿಕ್ ಆಗಿರಿ ಅಂತ ನಾನು ಬಯಸ್ತೀನಿ. ಸೊ ಈಗ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ನಾನು ಕ್ವಾಂಟಿಟಿಯನ್ನು ಕಮ್ಮಿ ಮಾಡಿದ್ದೀನಿ. ಯಾಕೆ ಅಂದರೆ ನಾನು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ಸೊ ಎಲ್ಲ ಕೂಡ ರೆಡಿ ಇರುತ್ತೆ. ಯಾರೇ ನೀವು ಆರ್ಡರ್ ಮಾಡಿದ್ರು ಕೂಡ ಫ್ರೆಶ್ ಆಗಿ ಮಾಡಿ ನಾನು ಕೊಡ್ತೀನಿ. ಸೊ ಆ ಪೌಡರ್ನ ನೀವು ತುಂಬ ದಿನಗಳವರೆಗೂ ಇಟ್ಕೊಂಡು ಕುಡಿಬೋದು. ಓಕೆ, ಸೊ ಎಷ್ಟು ದಿನ ಇಟ್ಕೊಂಡು ಕುಡಿಬೋದು ಅನ್ನೋದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಅಥವಾ ನೀವು ಆರ್ಡರ್ ಮಾಡಿರುವಂಥ ಒಂದು ಪ್ಯಾಕಲ್ಲಿ ನಿಮಗೆ ಅದರ ವಿಧಾನಗಳು ಏನೇನು ಅನ್ನೋದು ಕೂಡ ಸಿಕ್ಬಿಡುತ್ತೆ. ಓಕೆ, ಸೊ ಈಗ ನಾನು ಎಲ್ಲ ರೋಸ್ಟ್ ಮಾಡಿರುವಂತಹದ್ದು ಮತ್ತು ಸೇಬು ಹಾಗೆ ಕ್ಯಾರೆಟು, ಬೀಟ್ರೋಟು ಇದೆಲ್ಲದನ್ನು ಕೂಡ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಇದನ್ನು ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಈ ಜಾರಿಗೆ ಹಾಕ್ಕೊಳ್ಳೋಣ ನೋಡಿ. ಸೊ ನನ್ನ ಸ್ಕಿನ್ ಕೂಡ ನೀವು ನೋಡ್ಬೋ ನೋಡಿರ್ತೀರ ಕೆಲವೊಬ್ಬರೆಲ್ಲ, ನಾನು ಫಸ್ಟಿಂದ ಫಾಲೋ ಮಾಡಿರೋರಂತೂ ಖಂಡಿತವಾಗ್ಲೂ ಫಸ್ಟ್ ಹೇಗಿದ್ದೆ ಈಗ ಹೇಗಿದ್ದೀನಿ ಅನ್ನೋದನ್ನು ಖಂಡಿತವಾಗ್ಲೂ ನೋಡಿರ್ತೀರ. ನೀವು ಖಂಡಿತ ಇದೇ ರೀತಿ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ವೈಟ್ ಆಗಬೇಕು ಅಂದರೆ ನೀವು ಈ ಎ ಬಿ ಸಿ ಜ್ಯೂಸನ್ನು ಮಾಡಿ ಕುಡಿಬೋದು. ಸೊ ಈಗ ಪೌಡರ್ನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ಇದನ್ನು ಪೌಡರ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ನುಣ್ಣಗಿರಬೇಕು. ಸೊ ಇದರ ಪ್ರೊಸೀಜರ್ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಇದರ ಒಂದು ಎಫೆಕ್ಟು ಪರ್ಫೆಕ್ಟ್ ಇರುತ್ತೆ, ಸೂಪರ್ ಇರುತ್ತೆ. ಓಕೆ, ಸೊ ಈಗ ಈ ಪೌಡರ್ ರೆಡಿಯಾಗಿದೆ. ಸುಮಾರು ಒಂದು ಅರ್ಧ ಕೆ ಜಿ ಆಗುವಷ್ಟು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮನೆಯಲ್ಲಿ ನಾನು ಕೂಡ ಉಪಯೋಗಿಸ್ತೀನಿ ಇದನ್ನು. ಹಾಗಾಗಿ ಅರ್ಧ ಕೆ ಜಿ ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಹಾಲಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೌಡರ್ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿದ್ರೆ ಸಾಕು, ಒಂದು ಒಳ್ಳೆ ಪಿಂಕ್ ಪರ್ಫೆಕ್ಟ್ ಕಲರ್ ಬಂದುಬಿಡುತ್ತೆ. ಸೊ ನೀವು ಏನು ಫುಡ್ ಕಲರ್ ಬೇಡ, ಯಾವುದು ಕೂಡ ಬೇಡ. ತುಂಬ ಹೆಲ್ತಿಯಾಗಿರುವಂತಹ, ಈಸಿಯಾಗಿರುವಂತಹ A B C malt powder juice ready ಆಗುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಇದನ್ನು ದಿನ ಬೆಳಿಗ್ಗೆ ಅಥವಾ ಸಂಜೆ ನಿಮಗೆ ಟೈಮ್ ಆದಾಗ ಒಂದು ಸಲ, ದಿನಕ್ಕೆ ಒಂದು ಸಲ ಕುಡೀರಿ.
ನಿಮ್ಮ ಸ್ಕಿನ್ನು ಫಸ್ಟ್ ಹೇಗಿತ್ತು ಮತ್ತು ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಹೇಗಿತ್ತು, ಅದಾದ ನಂತರ ಹೇಗಾಯಿತು ಅನ್ನೋದನ್ನು ನೀವೇ ಗಮನಿಸ್ತೀರಾ. ಓಕೆ, ಸೊ ಈಗ ಈ ಒಂದು ಎ ಬಿ ಸಿ ಒಂದು ಮಾಲ್ಟ್ ಪೌಡರ್ ಸಿಗುವಂಥ ವಿಧಾನ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಸ್ಕ್ರೀನ್ ಮೇಲಿರುವ ನಂಬರ್ಗೆ ನನಗೆ ನೀವು ಮೆಸೇಜ್ ಮಾಡಿದ್ರೆ ನಿಮ್ಮ ಆರ್ಡರ್ನ ತಗೊಂಡು ನಾನು ನಿಮಗೆ ಈ ಪೌಡರ್ನ ಕಳಿಸ್ತೀನಿ. ಖಂಡಿತವಾಗಿ ನೀವು ಕೂಡ ಮನೆಯಲ್ಲಿ ಇದನ್ನು ಆದರೆ ತಯಾರಿಸ್ಕೊಂಡು ಕುಡೀರಿ. ಓಕೆ, ಸೊ ಪೂರ್ತಿ ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you.